ನಾನು ರವಿ ಬೆಳಗೆರೆ, ಹಾಯ್ ಬೆಂಗಳೂರು ಪತ್ರಿಕೆಯ ಸಂಪಾದಕ. ನನ್ನ ವೃತ್ತಿ ಜೀವನದ ಕೆಲವು ಘಟನೆಗಳನ್ನು ಆಧರಿಸಿ ಹಾಯ್ ಬೆಂಗಳೂರು ಚಲನಚಿತ್ರ ತಯಾರಾಗಿದೆ. ಇದರಲ್ಲಿ ನನ್ನ ಪಾತ್ರವನ್ನು ಮಿತ್ರ Shashikumar ಮಾಡ್ತಾ ಇದ್ದಾರೆ.
ಇಲ್ಲಿ ಪಾರ್ಥನ ಮನೆಯಲ್ಲಿದೆ?
ನಮಗೆ ಗೊತ್ತಿಲ್ಲ ರೇ. ನೀವು ಯಾರು ಗೊತ್ತೇನಾ? ಗೊತ್ತಿಲ್ಲ. ರವಿ ಬೆಳಗೆರೆ ಅಂತ ಓದ್ತಾರ ನಮ್ಮ ಅಣ್ಣನ ಬಗ್ಗೆ ಬರ್ನಲ್ಲ ಅವನು. ಬಾ, ಪಾರ್ಥ ಅವ್ರ ಮನೆ ಬೇಕಾ?
ಹೌದು.
ಬಾ ತೋರಿಸ್ತೀವಿ.
ರವಿ ಬೆಳಗೆರೆ, ಬರೀ ಪೆನ್ ಹಿಡ್ಕೊಂಡೆ ಕ್ರೈಮ್ ಹಿಡ್ಕೊಂಡು ನಿನ್ ದಿಲ್ನ ನಿಜವಾಗ್ಲೂ ತಾರೀಖು ಮಾಡ್ಬೇಕಾದ್ದೆ. ನಾನು ಸುಲಿಗೆ ಮಾಡ್ತೀನಿ, ಮಟ್ಕಾನೂ ನಡೆಸ್ತೀನಿ. ತಲೆ ಕೆಟ್ರೆ ಎಂಥ ತಲೆ ಆದರೂ ಸರಿನೇ, ಸೈಲೆಂಟಾಗಿ ಎತ್ಬಿಡ್ತೀನಿ. That is Partha. Jayaraj ಏನಂತಾನೂ ಬರ್ದೆ, ಕೊತ್ವಾಲ ಯಾರಂತಾನೂ ಬರ್ದೆ, MC ಪ್ರಕಾಶ ಎಂಥ ಟೆರರ್ ಅಂತಾನೂ ಬರ್ದೆ. ಓಕೆ, ಆದರೆ ಈ ಪಾರ್ಥನ ವಿಷಯದಲ್ಲಿ ಕೈ ಇಟ್ಟೆ ನೋಡು, ಅದೇ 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 ನೀನು ಮಾಡಿದ ತಪ್ಪು. ಈಗ ನಾನು ನಿನಗೇನು ಮಾಡ್ತೀನಿ ಗೊತ್ತಾ? ದುನಿಯಾದಲ್ಲಿ ಯಾವತ್ತೂ ನೀನು ಪೆನ್ ಹಿಡಿಲೇಬಾರ್ದು, ಹಾಗೆ ಮಾಡ್ತೀನಿ ನಿನ್ನ.
ನೀನು ನನ್ನ ಕೈ ಎತ್ತಿದ ಮಾತ್ರಕ್ಕೆ ಸತ್ತಿದ ಕುತ್ತಿಗೆ ಎತ್ತಕ್ಕಾಗಲ್ಲ ಪಾರ್ಥ. ನಿನಗಿರೋ ದಿಲಿಗೆ, ನಿನ್ನ ಹತ್ರ ಇರೋ ಪಂಟ್ರುಗಳ ತಾಕತ್ತಿಗೆ ನನ್ನ ಕೈ ಏನು, ನನ್ನ ತಲೆ ಬೇಕಾದ್ರೆ ಎತ್ಬೋದು. ಆದರೆ ನಾನು ಸಂಪಾದನೆ ಮಾಡಿರೋ ಸಾವಿರಾರು ಅಭಿಮಾನಿಗಳನ್ನ ನಿನ್ನ ಕತ್ತಿ, ಲಾಂಗು, ಬಂದೂಕಿಂದ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ನಿನ್ನ ಬಗ್ಗೆ ಕೆಟ್ಟದಾಗಿ ಬರ್ದೆ ಅಂತ ನಿನ್ನ ದೃಷ್ಟಿಲಿ ದುಶ್ಮನ್ ಥರ ಕಾಣ್ತಾ ಇದ್ದೀನಿ. ಆದರೆ ಅದರಲ್ಲಿರೋ ಒಳ್ಳೆತನ ಏನು ಅಂತ ನೀನು ಅರ್ಥ ಮಾಡ್ಕೊಂಡಿಲ್ಲ. ನೀನೇನೇ ಮಾಡಿದ್ರು ನಿನಗೆ ಹೆದರ್ಕೊಂಡು ಸುಮ್ಮನೆ ಇರಬೇಕು. ಪಾರ್ಥ, ಯಾವತ್ತು ನಾನು ಈ ಹಾಯ್ ಬೆಂಗಳೂರು ಅನ್ನೋ ಪತ್ರಿಕೆ ಶುರು ಮಾಡಿದ್ನೋ ಅವತ್ತೇ ನನ್ನ ಪ್ರಾಣ ಬಿಟ್ಟು ನಿಂತಿದ್ದೀನಿ. ಕನ್ನಡಿಗರ ಪ್ರೀತಿ ವಾತ್ಸಲ್ಯ ಬಿಟ್ಟರೆ ನಿನ್ನ ಹತ್ರ ಇದಾರಲ್ಲ ಪಂಟ್ರುಗಳು, ಅಂಥವ್ರು ಯಾರು ನನ್ನ ಹತ್ರ ಇಲ್ಲ. ಯಾವ 420 ರಾಜಕಾರಣಿ ಬೆಂಬಲನೂ ಇಲ್ಲ. ಕೋಟ್ಯಾಂತರ ಜೀವರಾಶಿಯಲ್ಲಿ ಮನುಷ್ಯನ ಜನ್ಮ ಶ್ರೇಷ್ಠವಾದ್ದು ಅಂತ ಪುರಾಣನೇ ಹೇಳುತ್ತೆ. ಯಾರ ಪುಣ್ಯನೋ ಏನೋ ನಮಗೆ ಮನುಷ್ಯನ ಜನ್ಮ ಸಿಕ್ಕಿದೆ. ಇದನ್ನ ಸಾರ್ಥಕ ಮಾಡ್ಕೊಳ್ಳೋದು ಬಿಟ್ಟು ದಿನಗಳಿಗಾದ್ರೆ ಕತ್ತಿ ಲಾಂಗು ಅಂತ ರಣರಂಗನೇ ಸೃಷ್ಟಿ ಮಾಡ್ತಾ ಇದೆಯಲ್ಲ, ಇದರಿಂದ ನಿನಗೆ ಸಿಗೋ ಸುಖ ಆದ್ರೂ ಏನು?
ನಿಂತರನ್ನೇ ಮೆರೆದ ರೌಡಿಗಳೆಲ್ಲ ಇವತ್ತೇನಾದ್ರು ಇವತ್ತಿನ ಹತ್ರ ಇದ್ರಲ್ಲ ಈ ಚೇಲಗಳು ನಿನ್ ಜೊತೆಲೆ ತಿಂದು ಉಂಡು ಮಜಾ ಮಾಡ್ತಾರೆ. ಒಂದಲ್ಲ ಒಂದಿನ ನಿನಗೆ ಗೊತ್ತಿಲ್ಲದೆ ಸ್ಕೆಚ್ ಹಾಕಿ ನಿನ್ನನ್ನೇ ಎತ್ಬಿಡ್ತಾರೆ. ಪಾಪಿಗಳ ಲೋಕದಲ್ಲಿ ಸಮಾಧಿಯಾಗಿರೋ ಪಾಪಿಗಳ ಜೊತೆಲಿ ನೀನು ಸಮಾಧಿಯಾಗಿ ಹೋಗ್ತೀಯ. ಇಂಥ ಬದುಕು ನಿನಗೆ ಬೇಕಾ? ಅಷ್ಟೇ ಯಾಕೆ, ಈ ದಂಧೆಯಿಂದ ನಿನ್ನ ತಾಯಿನ ಕಳ್ಕೊಂಡೆ. ನೀನ್ ಮಾಡಿದ ಅಪರಾಧಕ್ಕೆ ಪೊಲೀಸರು ನಿಮ್ಮ ಅಪ್ಪನ ಸಾಯಿಸಿ ಲಾಕಪ್ ಡೆತ್ ಅಂತ ಬಣ್ಣ ಕಟ್ಟಿದ್ರು. ನನ್ನ ಮಗ ಹಾಗಿರ್ಬೇಕು ಹೀಗಿರ್ಬೇಕು ಅಂತ ನೂರಾರು ಕನಸುಗಳನ್ನ ಹೊತ್ಕೊಂಡು ನಿನಗೆ ಜನ್ಮ ಕೊಟ್ಟ ತಾಯಿಗೆ ಮಗನಾಗಿ ನೀನು ಕೊಡೋ ಪ್ರತಿಫಲ ಇದೇನಾ? ಒಂದೊಂದು ಸತ್ಯ, ನನ್ನಿಂದ ಒಬ್ಬ ಪಾಪಿ ಮನುಷ್ಯ ಆದ್ರೆ ನಾನು ಹಾಯ್ ಬೆಂಗಳೂರನ್ನ ಪತ್ರಿಕೆ ಶುರು ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ ನಿಜವಾಗ್ಲೂ ನಾನು ಹೆಮ್ಮೆ ಪಡ್ತೀನಿ. ನೋಡ್ ಪಾರ್ಥ, ಈಗಲೂ ಕಾಲ ಮಿಂಚಿಲ್ಲ, ಪೊಲೀಸಿಗೆ ಸರೆಂಡರಾಗು.
ನೀನೇನೋ ಹೇಳ್ದೆ ಅಂತ ನಾನು ಪೊಲೀಸ್ ಸರೆಂಡರ್ ಆಗ್ಬಿಟ್ರೆ ಮೊದಲೇ ಎನ್ಕೌಂಟ್ರಲ್ಲಿ ಎತ್ಬೇಕು ಅಂತ ಕಾಯ್ತಾವ್ರೆ. ಅದು ಅಲ್ಲದೆ ಇರೋ ಬರೋ ಕೇಸ್ನೆಲ್ಲ ಗುಮಾಯಿಸಿ ಒಂದೇ ಸಲ ಮೇಲ್ ಕಳ್ಸ್ಬಿಡ್ತಾರೆ ಅಷ್ಟೇ.
ನೀನು ತಪ್ಪು ತಿಳ್ಕೊಂಡಿದ್ಯಾ ಪಾರ್ಥ? ವೀರಪ್ಪನಂತವ್ರಿಗೆ ಸರ್ಕಾರ ಕ್ಷಮಾಪಣೆ ಕೊಡೋದಕ್ಕೆ ರೆಡಿ ಆಗ್ತಿದೆ. ಅಂಥದ್ರಲ್ಲಿ ನಿನಗೆ ಸಿಗಲ್ಲ ಅನ್ನತ್ತ? ನಿನಗೆ ಶಿಕ್ಷೆ ಆಗಲ್ಲ ಅಂತ ಮಾತ್ರ ನಾನು ಭರವಸೆ ಕೊಡಲ್ಲ. ಆದರೆ ಕಾನೂನಲ್ಲಿ ಕ್ಷಮೆ ಅಂತಿದೆ, ಯೋಚನೆ ಮಾಡು.
ಆಯ್ತು ರವಿ, ನೀನು ಹೇಗೆ ಹೇಳ್ತೀಯೋ ಹಾಗೆ.
Thank you.